Janapada sahitya. ಜನಪದ ಸಾಹಿತ್ಯ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಒಂದು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ಜನಪದ ಸಾಹಿತ್ಯ ಇದ್ದೇ ಇರುತ್ತೆ. Janapada geete ನೀವು ಹೈಸ್ಕೂಲ್ ಆಗಿರಲಿ, PUC ಆಗಿರಲಿ, ಒಂದು ಇದ್ದೇ ಇರುತ್ತೆ. ಈ ಜನಪದ ಇದು ಲಿಖಿತ ರೂಪದಲ್ಲಿ ಬಂದಿರುವಂತಹ ಸಾಹಿತ್ಯ ಅಲ್ಲ, ಇದು ಬಾಯಿಂದ ಬಾಯಿಗೆ ಕಂಠಸ್ಥವಾಗಿ ಮೌಖಿಕವಾಗಿ ಹರಿದು ಬಂದಿರುವಂತಹ ಸಾಹಿತ್ಯ. ಇದು ಹುಟ್ಕೊಂಡಿರೋದು ಹಳ್ಳಿಗಳಲ್ಲಿ. ಹಾಗಿದ್ರೆ ಬನ್ನಿ ವಿದ್ಯಾರ್ಥಿಗಳೇ, ಇವತ್ತು ನಾವು Jnana Belagu ಯೂಟ್ಯೂಬ್ ತರಗತಿಯಲ್ಲಿ ಪದ್ಯ 6 ಹೊನ್ನೆ ಮರದ ನೆರಳು ಎನ್ನುವ ಜನಪದ ಸಾಹಿತ್ಯವನ್ನು ಅಭ್ಯಾಸ ಮಾಡೋಣ. ಹೊನ್ನೆ ಮರ ಅದು ಒಂದು ಮರದ ಹೆಸರು. ಈ ಮರ ತಂಪನ್ನು ಕೊಡುತ್ತೆ, ನೆರಳನ್ನು ಕೊಡುತ್ತೆ. ಇಲ್ಲಿ ಹಳ್ಳಿಗಳಲ್ಲಿ ಈ ಮರದ ಕೆಳಗಡೆ ಕೂತ್ಕೊಂಡು ಮಕ್ಕಳು ಆಟ ಆಡ್ತಾರೆ, ದೊಡ್ಡವರೆಲ್ಲ ಕೂತ್ಕೊಂಡು ಹರಟೆ ಹೊಡಿತಾರೆ. ಈ ಮರದ ಕುರಿತಾಗಿ ಅಷ್ಟೇ ಅಲ್ಲದೆ ತವರು ಮನೆ, ನಿಸರ್ಗ, ನಿಸರ್ಗದ ಮಹತ್ವ, ತಾಯಿ ಕುರಿತಾಗಿ, ಈ ಎಲ್ಲ ವಿಷಯದ ಕುರಿತಾಗಿ ಜನಪದರು ಈ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಹಾಗಿದ್ದರೆ ಬನ್ನಿ, ಮೊದಲು ಕೃತಿಕಾರರ ಪರಿಚಯ. ಇದನ್ನು ರಚನೆ ಮಾಡಿರ್ತಕ್ಕಂಥವ್ರು ಜನಪದರು. ಅಂದರೆ ಇದು ಒಬ್ಬರೇ ರಚನೆ ಮಾಡಿರ್ತಕ್ಕಂಥದ್ದಲ್ಲ, ಯಾರು ರಚನೆ ಮಾಡಿದ್ದಾರೆ ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಇದು ಒಬ್ಬರಿಂದ ಒಬ್ಬರಿಗೆ ಬಾಯಿ ಮುಖಾಂತರವಾಗಿ ಒಬ್ಬರಿಂದ ಒಬ್ಬರು ಕಲಿತು ಹರಿದು ಬಂದಿರತಕ್ಕಂತಹ ಸಾಹಿತ್ಯ ಇದಾಗಿದೆ. ಇದು ಲಿಖಿತ ರೂಪದಲ್ಲಿ ಇರೋದಿಲ್ಲ. ಕೃತಿಕಾರರ ಪರಿಚಯದಲ್ಲಿ ಈ ಜನಪದ ಸಾಹಿತ್ಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಲಭ್ಯವಾಗುತ್ತೆ. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಎಂಬ ಕವಿರಾಜ ಮಾರ್ಗಕಾರನ ಮಾತಿನಂತೆ. ಅಂದರೆ ಕುರಿತೋದದೆಯುಂ, ಕುರಿತೋದದೆಯುಂ ಅಂದರೆ ಅಕ್ಷರ ಜ್ಞಾನ, ಓದು ಬರಹ ಬರದೇ ಇದ್ರೂ ಕಾವ್ಯ ಪ್ರಯೋಗ. ಕಾವ್ಯ ಪ್ರಯೋಗ ಅಂತಂದರೆ ಇಲ್ಲಿ ಒಂದು ಸಾಹಿತ್ಯವನ್ನು ರಚನೆ ಮಾಡುವಂತಹ ಶಕ್ತಿ, ಆ ಸೃಜನಶೀಲತೆ, ಪರಿಣಿತ ಮತಿಗಳು ಅಂದರೆ ಅಂತಹ ಪರಿಣಿತರಾಗಿದ್ದರು ಯಾರು? ಹಳ್ಳಿಯ ಜನರು, ಜನಪದರು. ಮತಿಗಳಂತಂದರೆ ಬುದ್ಧಿಶಕ್ತಿ, ಜ್ಞಾನ ಅವರಲ್ಲಿ ಇತ್ತು. ಅಕ್ಷರ ಜ್ಞಾನ, ಓದು ಬರಹ ಬರದೇ ಇದ್ರೂ ಕೂಡ ಸಾಹಿತ್ಯವನ್ನು ರಚನೆ ಮಾಡುವಂತಹ ಶಕ್ತಿ, ಒಂದು ಪದ್ಯ, ಸಾಹಿತ್ಯ, ಕಥೆಯನ್ನು ರಚನೆ ಮಾಡುವಂತಹ ಶಕ್ತಿ ಅವರಲ್ಲಿ ಇತ್ತು. ಅಂತಹ ಬುದ್ಧಿವಂತರು ಮತ್ತು ಜ್ಞಾನವುಳ್ಳವರು ಯಾರು? ಜನಪದರು ಅಂತ ಯಾರು ಹೇಳ್ತಾ ಇದ್ದಾರೆ? ಶ್ರೀ ವಿಜಯ ತನ್ನ ಕವಿರಾಜ ಮಾರ್ಗ ಎನ್ನುವಂತಹ ಗ್ರಂಥದಲ್ಲಿ ಪೂರ್ವಜರ ಕುರಿತಾಗಿ, ಅವರ ಪಾಂಡಿತ್ಯದ ಕುರಿತಾಗಿ ಹೊಗಳಿದ್ದಾರೆ.
ನಮ್ಮ ಪೂರ್ವಜರು ಯಾವುದೇ ಶಾಸ್ತ್ರ ಗ್ರಂಥಗಳನ್ನು ಓದದಿದ್ದರೂ ಬಲು ಸೊಗಸಾದ ಕಾವ್ಯಗಳನ್ನು ಬರೆಯಬಲ್ಲ ಕಾವ್ಯ ಕೌಶಲ್ಯ ಅವರಲ್ಲಿತ್ತು. ಶಾಸ್ತ್ರ ಗ್ರಂಥಗಳನ್ನು ಏನೂ ಓದಿದ್ರೂ ಕೂಡ, ಅಕ್ಷರ ಕಲಿದಿದ್ರೂ ಕೂಡ ಸುಂದರವಾದ ಅರ್ಥಗರ್ಭಿತವಾದ ಕಾವ್ಯ ಸಾಹಿತ್ಯವನ್ನು ರಚನೆ ಮಾಡುವಂತಹ ಕೌಶಲ್ಯ ಅವರಲ್ಲಿ ಇತ್ತು. ಹಾಗೆ ಬರೆಯಲ್ಪಟ್ಟ ಸಾಹಿತ್ಯವೇ Janapada sahitya. ಜನರ ಬಾಯಿಯಿಂದ ಬಾಯಿಗೆ ಹರಿದು ಬಂದಿರುವ ಮೌಖಿಕ ಸಾಹಿತ್ಯ ಪರಂಪರೆಯೇ Janapada sahitya. Janapada sahitya ಅಂದ್ರೇನು? ಜನರ ಬಾಯಿಯಿಂದ ಬಾಯಿಗೆ ಮೌಖಿಕವಾಗಿ ಬರವಣಿಗೆ ರೂಪದಲ್ಲಿ ಬರ್ಕೊಂಡು ಅದನ್ನು ಓದಿ ಬೈಹಟ್ ಮಾಡೋದಲ್ಲ. ಹೀಗೆ ಒಬ್ಬರಿಂದ ಒಬ್ಬರು ಕಲಿತು, ತಾಯಿಯಿಂದ ಮಗಳು, ಮಗಳಿಂದ ಅವ್ರ ಮಗಳು, ಅಥವಾ ಗೆಳೆಯರಿಂದ ಗೆಳತಿಯರಿಂದ ಒಬ್ಬರಿಂದ ಒಬ್ಬರು ಕಲಿತು, ಬಾಯಿ ಮುಖಾಂತರವಾಗಿಯೇ ಕಲಿತು, ಬರವಣಿಗೆ ಮೂಲಕ ಅಲ್ಲ, ಬಾಯಿ ಮುಖಾಂತರವಾಗಿಯೇ, ಅದನ್ನೇ ಮೌಖಿಕ ಅಂತ ಹೇಳ್ತಾ ಇದ್ವಿ. ಇದನ್ನೇ Janapada sahitya ಅಂತ ಕರೀಲಾಗುತ್ತೆ. ಸಮೂಹ ಸೃಷ್ಟಿ, ಗೇಯತೆ, ಜನಪ್ರಿಯತೆ ಮುಂತಾದವುಗಳೇ ಜನಪದ ಸಾಹಿತ್ಯದ ಪ್ರಮುಖ ಲಕ್ಷಣಗಳು. ಈ ಜನಪದ ಸಾಹಿತ್ಯದ ಲಕ್ಷಣಗಳು ಏನು? ಸಮೂಹ ಸೃಷ್ಟಿ, ಇದನ್ನು ಒಬ್ಬರು ರಚನೆ ಮಾಡಿರೋದಿಲ್ಲ, ಸಮೂಹ ಒಂದು ಗುಂಪು, ನಾಲ್ಕಾರು ಜನರು ಸೇರಿ ರಚನೆಯಾಗಿರುವಂತಹ ಒಂದು ಸಾಹಿತ್ಯ ಇದಾಗಿರುತ್ತೆ. ಗೇಯತೆ ಅಂದರೆ ಇದು ಹಾಡಲು ಯೋಗ್ಯವಾಗಿರುವಂತಹ ಒಂದು ಸಾಹಿತ್ಯ ಆಗಿರುತ್ತೆ. ಹಾಗೆ ಇವೆಲ್ಲವುಗಳು ಕೂಡ ಆಡುಭಾಷೆಯಲ್ಲಿಯೇ ಜನರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಇದ್ದು ಒಂದು ಮೌಲ್ಯ ನೀತಿಯನ್ನು ಹೊಂದಿರುವಂತಹ, ಜನಪ್ರಿಯತೆಯನ್ನು ಹೊಂದಿರುವಂತಹ ಸಾಹಿತ್ಯಗಳು ಆಗಿದ್ದವು. ಈ ಸಾಹಿತ್ಯದಲ್ಲಿ ಪ್ರಕೃತಿಯ ವರ್ಣನೆ, ಮಾನವೀಯ ಮೌಲ್ಯಗಳು, ಗಂಡ ಹೆಂಡತಿಯ ಸಂವಾದ, ತವರು ಮನೆಯ ಪ್ರೀತಿ, ಅಭಿಮಾನ, ಅಕ್ಕರೆ, ತಾಯಿಯ ಹಾರೈಕೆ ಮುಂತಾದ ವಸ್ತು ವೈವಿಧ್ಯತೆಗಳು ಹಾಸುಹೊಕ್ಕಾಗಿವೆ. ಈ ನಿಮ್ಗೆ ಕೊಟ್ಟಿರ್ತಕ್ಕಂತಹ ಜನಪದ ಸಾಹಿತ್ಯದಲ್ಲಿ ಯಾವ್ಯಾವ ವಿಷಯದ ಮೇಲೆ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ? ಇದರಲ್ಲಿ ಪ್ರಕೃತಿ, ನಿಸರ್ಗದ ಕುರಿತಾಗಿ ವರ್ಣನೆ ಇದೆ, ಹಾಗೆ ನೀತಿ, ಮೌಲ್ಯ, ಒಂದು ಬುದ್ಧಿ ಮಾತನ್ನು ಕೂಡ ಇದೆ. ಗಂಡ ಹೆಂಡತಿಯರ ವಾದ ವಿವಾದಗಳು, ತವ್ರ ಮನೆ ಬಗ್ಗೆ ಇರುವಂಥ ಮಗಳಿಗೆ ಪ್ರೀತಿ, ಅಭಿಮಾನ, ಅಕ್ಕರೆ, ತಾಯಿಯ ಆರೈಕೆ, ಪೋಷಣೆ, ಈ ಎಲ್ಲ ವಸ್ತು ವಿಷಯಗಳ ಕುರಿತಾಗಿ ರಚನೆಯಾಗಿರುವಂತಹ ಸಾಹಿತ್ಯ ಇದಾಗಿದೆ. ಜನಪದ ಸಾಹಿತ್ಯದಲ್ಲಿ ತ್ರಿಪದಿಗಳಿಗೆ ಪ್ರಮುಖ ಸ್ಥಾನವಿದ್ದು, ತ್ರಿಪದಿಗಳು ಮೂರು ಪಾದಗಳಿಂದ ಮೂರು ಸಾಲುಗಳಿಂದ ರಚನೆಯಾಗಿರುವಂತಹ ಸಾಹಿತ್ಯ ಇದಾಗಿದೆ. ಪ್ರತಿ ತ್ರಿಪದಿಗಳು ಮುಕ್ತಕಗಳಂತೆ ಬಿಡಿ ಪದ್ಯಗಳಾಗಿವೆ. ಪ್ರತಿ ಒಂದೊಂದು ತ್ರಿಪದಿನೂ ಕೂಡ ಮುಕ್ತಕಗಳಂತೆ ಬಿಡಿ ಪದ್ಯಗಳಾಗಿವೆ. ಮುಕ್ತಕಗಳು ಅಂದರೆ ಇಲ್ಲಿ ಸ್ವತಂತ್ರವನ್ನು ಹೊಂದಿದವು. ಒಂದು ಪದ್ಯ ಇನ್ನೊಂದು ಪದ್ಯಕ್ಕೆ ಯಾವುದೇ ಸಂಬಂಧ ಇರೋದಿಲ್ಲ. ಅಂದರೆ ಒಂದು ನುಡಿ ಮತ್ತೊಂದು ನುಡಿಗೆ ಸಂಬಂಧ ಇರೋದಿಲ್ಲ. ಬೇರೆ ಪದ್ಯಕ್ಕೆ ನೋಡಿದಾಗ ಇವು ಏನಾಗಿದ್ದವು? ಸ್ವತಂತ್ರವಾಗಿ ರಚನೆಯಾಗಿರ್ತಕ್ಕಂತಹ ಪದ್ಯಗಳು. ತ್ರಿಪದಿ ದೇಸಿ ಛಂದಸ್ಸು. ಹೊನ್ನೆಯ ಮರದ ನೆರಳು ಭಾಗದಲ್ಲಿನ ತ್ರಿಪದಿಗಳನ್ನು ದೇ ಜವರೇಗೌಡ ಅವರು ಸಂಪಾದಿಸಿರುವ ಜನಪದ ಗೀತಾಂಜಲಿ ಎಂಬ ಜಾನಪದ ಗೀತೆಗಳ ಸಂಕಲನದಿಂದ ಆರಿಸಲಾಗಿದೆ. ಇದು ತ್ರಿಪದಿ, ಇದು ಒಂದು ದೇಸಿ ಛಂದಸ್ಸು. ಅಂದರೆ ಇದು ದೇಶೀಯ ಭಾಷೆಯನ್ನು ಹೊಂದಿರತಕ್ಕಂಥದ್ದು, ದೇಸಿಗರು ರಚನೆ ಮಾಡಿರ್ತಕ್ಕಂತಹ ಸಾಹಿತ್ಯ ಇದಾಗಿದೆ. ಅವರು ರಚನೆ ಮಾಡಿರ್ತಕ್ಕಂಥ ಸಾಹಿತ್ಯವನ್ನು ದೇ ಜವರೇಗೌಡ ಅವರು ಸಂಪಾದಿಸಿದ್ದಾರೆ. ಸಂಪಾದಿಸಿ ಜನಪದ ಗೀತಾಂಜಲಿ ಎನ್ನುವಂಥ ಒಂದು ಸಂಕಲನ ಕೃತಿಯನ್ನು ರಚನೆ ಮಾಡಿದ್ದಾರೆ. ಅದರಿಂದ ಇದನ್ನು ಆರಿಸಿಕೊಂಡು ನಿಮ್ಮ ಸಿಲೆಬಸ್ಗೆ ಕೊಡಲಾಗಿದೆ. ಪದ್ಯ 6, honne Marada neralu. ಪಾಠ ಪ್ರವೇಶ. ಜನಪದರು ತಮ್ಮ ನೋವು, ನಲಿವು, ಕಷ್ಟ, ಸುಖ, ದುಃಖ, ದುಮ್ಮಾನಗಳನ್ನು ಪರಿಹರಿಸಿಕೊಳ್ಳಲು ಹಲವಾರು ಮಾರ್ಗಗಳನ್ನು ಕಂಡುಕೊಂಡಿದ್ದರು. ಜನಪದರು ಅಥವಾ ಹಳ್ಳಿಗರು ತಮ್ಮ ನೋವು, ದುಃಖ, ಸುಖ ಆಗಲಿ, ಸಂತೋಷ ಆಗಲಿ, ಕಷ್ಟ ಆಗಲಿ, ಏನೇ ಆಗಲಿ ಅವುಗಳನ್ನು ಪರಿಹರಿಸಿಕೊಳ್ಳೋದಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಮಾರ್ಗ ದಾರಿಯನ್ನು ಹುಡುಕೊಂಡಿದ್ರು. ಅವುಗಳಲ್ಲಿ ಕ್ರೀಡೆಗಳು, ಕತೆ, ಕೋಲಾಟ, ಹಾಡು, ಒಗಟು ಇತ್ಯಾದಿ. ಹೇಗಪ್ಪ ಬೇಜಾರಾದಾಗ ಅಥವಾ ದುಃಖ ಆದಾಗ, ಕಷ್ಟ ಬಂದಾಗ, ಸಂತೋಷ ಆದಾಗ ಯಾವ ರೀತಿಯಾಗಿ ವ್ಯಕ್ತಪಡಿಸ್ತಾ ಇದ್ರು, ತಮ್ಮ ಮನರಂಜನೆಗಾಗಿ ಏನೆಲ್ಲ ಮಾಡ್ತಾಯಿದ್ರು ಅಂದರೆ ಆಟ ಆಡ್ತಕ್ಕಂಥದ್ದು, ಕತೆ ಹೇಳೋದು, ಕೋಲಾಟ ಆಡೋದು, ಹಾಡು ಹಾಡೋದು, ಒಗಟುಗಳನ್ನು ಕೇಳೋದು, ಹೀಗೆ ಅವರು ಬೇರೆ ಬೇರೆ ಮಾರ್ಗದ ಮೂಲಕ ತಮ್ಮ ನೋವು, ನಲಿವು, ಕಷ್ಟ ಎಲ್ಲವುಗಳನ್ನು ಹಂಚಿಕೊಳ್ತಾ ಇದ್ರು. ಹೊನ್ನೆ ಮರ ಪದ್ಯದಲ್ಲಿ ಜಗವೆಲ್ಲ ಸುಭಿಕ್ಷವಾಗಿರಲಿ, ಸುಭಿಕ್ಷವಾಗಿರಲಿ ಅಂದರೆ ಆರಾಮವಾಗಿರಲಿ ಅಂತ, ಯಾವ ತೊಂದರೆನೂ ಬರ್ದಂಗೆ, ಕಷ್ಟ ಬರ್ದಂಗೆ ಇರಲಿ ಎನ್ನುವಂತಹ ಸದಾಶಯವಿದೆ, ಹಾರೈಕೆ ಇದೆ. ಪ್ರಕೃತಿ ವರ್ಣನೆ, ಹೆಣ್ಣಿಗೆ ತನ್ನ ತವರು ಮನೆಯ ಬಗೆಗಿನ ಮಮಕಾರ, ಹೆಣ್ಮಕ್ಳಿಗೆ ತವರು ಮನೆಯ ಬಗ್ಗೆ ಇರ್ತಕ್ಕಂತಹ ಪ್ರೀತಿ, ಮಕ್ಕಳು ಮಕ್ಕಳು ಅಂತಂದರೆ ಅವರ ಆಟ, ಅದರ ಮಹಿಮೆ ಎಂತಹದ್ದು ಅನ್ನೋದನ್ನು ಹೃದಯಕ್ಕೆ ತಾಗುವಂತೆ ಇಲ್ಲಿ ರಚನೆ ಮಾಡಿದ್ದಾರೆ. ಮಾರುದ್ದ ಪೈರಾಗಲಿ ಮೊಳದುದ್ದ ತೆನೆಯಾಗಲಿ, ಬಡವನ ಮನೆಗೆ ಸಿರಿ ಬರಲಿ, ಬಡವನ ಮನೆಗೆ ಸಿರಿ ಬರಲಿ, ಭೂಮಿ ತಾಯಿ ಕಂದವ್ನ ಹಸಿವು ಹಿಂಗೋಗ್ಲಿ, ಕಂದವ್ನ ಹಸಿವು ಹಿಂಗೋಗ್ಲಿ. ಈ ಪದ್ಯದಲ್ಲಿ ಎಲ್ಲರೂ ಸುಖದಿಂದ ಇರಲಿ, ಚೆನ್ನಾಗಿ ಬೆಳೆ ಬಂದು ಎಲ್ಲರೂ ಹೊಟ್ಟೆ ತುಂಬಲಿ ಎನ್ನುವಂಥ ಆಶಾಭಾವ ಇದರಲ್ಲಿ ಕಂಡು ಬರ್ತಾ ಇದೆ. ಮಾರುದ್ದ ಪೈರು, ಮಾರು ಅಂದರೆ ಅಳತೆ, ಎರಡೂ ಕೈಯನ್ನು ಚಾಚಿದಾಗ ಇರುವಂಥ ಅಳತೆಯನ್ನು ಮಾರು ಅಂತ ಹೇಳ್ತೀವಿ. ಹಿಂದಿನ ಕಾಲದಲ್ಲಿ ಇದೇ ರೀತಿಯಾಗಿ ಅಳತೆಯನ್ನು ಮಾಡ್ತಾಯಿದ್ರು. ಮಾರು, ಮೊಳ, ಗೇಣು, ಸೇರು, ಪಾವು. ಈಗಲೂ ಕೂಡ ಹಳ್ಳಿಯಲ್ಲಿ ಇದೇ ರೀತಿಯಾದಂಥ ಅಳತೆಗಳನ್ನು ನಾವು ಕಾಣ್ತೀವಿ. ಮಾರುದ್ದ ಪೈರು, ಪೈರು ಅಂತಂದರೆ ಬೆಳೆ.
ಅಷ್ಟು ಬೆಳೆ ಅನ್ನೋದು ಅಷ್ಟು ಎತ್ತರಕ್ಕೆ ಬೆಳೀಲಿ. ಬೆಳೆ ಎತ್ತರ ಬೆಳೆದಂಗೆಲ್ಲ ಏನಾಗುತ್ತಾ, ಕಾಳು ತೆನೆ ಚೆನ್ನಾಗಿ ಬಿಡುತ್ತೆ. ಬೆಳೆ ಚೆನ್ನಾಗಿ ಬೆಳೆದು ಹೆಚ್ಚಿನ ಕಾಳುಗಳು ಆಗುತ್ತೆ. ಮಾರುದ್ದ ಪೈರಾಗಲಿ, ಮೊಳದುದ್ದ ತೆನೆಯಾಗಲಿ, ಪೈರು ಎತ್ತರ ಬೆಳೆ ಅಂತಕ್ಕಂಥದ್ದು ಒಂದು ಮಾರಿನಷ್ಟು ಎತ್ತರವಾಗಿ ಬೆಳೆ ಬೆಳೀಲಿ. ಜೋಳ, ಗೋಧಿ, ರಾಗಿ, ಮೆಕ್ಕಿ, ಕಬ್ಬು ಏನೇ ಆಗಲಿ ರೈತರು ಹಾಕಿರ್ತಕ್ಕಂತಹ ಬೆಳೆ ಚೆನ್ನಾಗಿ ಬೆಳೀಲಿ ಅಂತ. ಮೊಳದುದ್ದ ತೆನೆಯಾಗಲಿ, ಮೊಳದುದ್ದ ತೆನೆ ಅಂತಂದರೆ ಒಂದು ಮೊಳ ಅಂತಂದರೆ ಮೊಣಕೈಯಿಂದ ಬೆರಳುಗಳ ವರೆಗಿನ ಅಳತೆಯನ್ನು ಏನಂತ ಹೇಳಾಗುತ್ತೆ, ಒಂದು ಮೊಳ ಅಂತ ಹೇಳ್ತಾ ಇದ್ವಿ. ಮಾರು ಹೂವನ್ನು ಮಾರು, ಮೇಲ್ಗಡೆ ಗದಗ ಹುಬ್ಳಿ ಕಡೆ ಏನೋ ಒಂದು ಮಾರು ಹೂವನ್ನು ಅಳತೆ ಮಾಡಿ ಕೊಡ್ತಾರೆ. ಒಂದು ಮೊಳ ಇನ್ನೂ ಸಣ್ಣದಾಗಿರುತ್ತೆ ಒಂದು ಮೊಳ ಅಂದರೆ ಮೊಳದ ಅಳತೆಯೂ ಕೂಡ ಕೊಡ್ತಾರೆ, ಹೌದಾ? ತೆನೆ ಅನ್ನೋದು ಒಂದು ಮೊಳ ಅಷ್ಟು ಉದ್ದ ಆಗಲಿ, ಅಷ್ಟು ಉದ್ದ ಆದರೆ ಹೆಚ್ಚಿನ ಕಾಳುಗಳನ್ನು ಹಿಡಿತಾವು, ಹೆಚ್ಚಿನ ಬೆಳೆ ಬರುತ್ತೆ, ಹೆಚ್ಚಿನ ರಾಶಿ, ಹೆಚ್ಚಿನ ಚೀಲಗಳು ಆಗ್ತಾವು. ಹಾಗೆ ಬಡವನ ಮನೆಗೆ ಸಿರಿ ಬರಲಿ. ಇದರಿಂದ ಏನಾಗುತ್ತೆ, ಬಡವ ಆಗಿರ್ತಕ್ಕಂತಹ ರೈತನಿಗೆ ಕಾಳುಗಳು ಹೆಚ್ಚು ಬೆಳೆದಂಗೆಲ್ಲ, ಪೈರು ಚೆನ್ನಾಗಿ ಬೆಳೆದಂಗೆಲ್ಲ ಏನಾಗುತ್ತೆ, ಬಡತನ ದೂರ ಆಗಿ ಬಡವನ ಮನೆಗೆ ಸಿರಿ ಸಂಪತ್ತು ಬರುತ್ತೆ. ಧಾನ್ಯಗಳು ಹೆಚ್ಚು ಹೆಚ್ಚು ರಾಶಿ, ಹೆಚ್ಚು ಹೆಚ್ಚು ಚೀಲಗಳು ಆದಂಗೆಲ್ಲ ಏನಾಗುತ್ತೆ, ಬಡವನಿಗೆ ರೈತನಿಗೆ ಬಡತನ ದೂರ ಆಗಿ ಸಿರಿ ಸಂಪತ್ತು ಬರುತ್ತೆ. ಭೂಮಿ ತಾಯಿ ಕಂದವನ ಹಸಿವು ಇಂಗೋಗ್ಲಿ. ಅಷ್ಟು ಕಷ್ಟಪಟ್ಟು ಬೆಳೆದಿರ್ತಕ್ಕಂತಹ ಭೂಮಿ ತಾಯಿಯ ಮಕ್ಕಳಾಗಿರುವಂತಹ ರೈತರು, ಅವರನ್ನು ಕಂದವ್ವ, ಭೂಮಿ ತಾಯಿಯ ಮಕ್ಕಳು, ರೈತರನ್ನು ಭೂಮಿ ತಾಯಿಯ ಮಕ್ಕಳನ್ನು ಕಂದವ್ವ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅವರ ಹಸಿವು ಹಿಂಗೋಗ್ಲಿ, ಹಸಿವು ಅನ್ನೋದು ಹಿಂಗೋಗ್ಲಿ, ಬತ್ತಿ ಹೋಗಿ ಅಂದರೆ ಹೊಟ್ಟೆ ತುಂಬಲಿ ಅಂತ. ಚೆನ್ನಾಗಿ ಬೆಳೆ ಬೆಳೆದಾಗ, ಚೆನ್ನಾಗಿ ಮಾರುದ್ದ ಬೆಳೆದು ಮೊಳದುದ್ದ ತೆನೆಯಾದಾಗ, ಹೆಚ್ಚಿನ ಸಿರಿ ಸಂಪತ್ತು ಬಂದಾಗ ಏನಾಗುತ್ತೆ, ಅಲ್ಲಿ ಬಡವನ ಮನೆ ಎನ್ನುವಂಥದ್ದು, ಆ ಬಡವನ ಹೊಟ್ಟೆ ಎನ್ನುವಂಥದ್ದು ತುಂಬುತ್ತೆ. ಚೆನ್ನಾಗಿ ಬೆಳೆ ಬೆಳೆದಾಗ ಲಾಭ ಆಗುತ್ತೆ, ಚೆನ್ನಾಗಿ ಹೊಟ್ಟೆ ತುಂಬುತ್ತೆ, ಒಂದು ಸ್ವಲ್ಪ ಹಣನ ಗಳಿಸ್ಬೋದು. ಇಲ್ಲಾಂದರೆ ಏನಾಗುತ್ತಾ, ಮಳೆ ಸರಿ ಇಲ್ಲ, ಬೆಳೆ ಸರಿ ಇಲ್ಲ ಅಂತಂದರೆ, ಹೆಚ್ಚಿನ ಬೆಳೆ ಬರಲಿಲ್ಲ ಅಂತಂದರೆ ಏನಾಗುತ್ತೆ, ಆ ಬಡವನಿಗೆ ಆ ಗೊಬ್ಬರ, ಬೀಜ ಉತ್ತೋದಕ್ಕೆ, ಬಿತ್ತೋದಕ್ಕೆ ಖರ್ಚು ಮಾಡಿರುವಂತಹ ಖರ್ಚು ಕೂಡ ಬರೋದಿಲ್ಲ. ಹೊಟ್ಟೆಗೆ ಸರಿಯಾಗಿ ಊಟ ಇರೋದಿಲ್ಲ, ರಾತ್ರಿ ಸರಿಯಾಗಿ ನಿದ್ದೆ ಇರೋದಿಲ್ಲ. ಅದಕ್ಕೆ ಹಾಗಾಗ್ದೇ ಬೆಳೆ ಚೆನ್ನಾಗಿ ಬೆಳೆದು ಎಲ್ಲರೂ ಸುಖವಾಗಿರಲಿ, ಸಂತೋಷದಿಂದ ಇರಲಿ, ಹೊಟ್ಟೆ ತುಂಬ ಊಟ ಮಾಡಲಿ ಅಂದ್ಕೊಂಡು ಇಲ್ಲಿ ಜನಪದರು ಹಾರೈಸ್ತಾ ಇದ್ದಾರೆ. ಎರಡನೇದು, ನೆಲದಾಗ ಗಿಡ ಚೆಲುವ, ಮಾವಿನ ಗಿಡ ಚೆಲುವ, ಹಕ್ಕಿ ಪಕ್ಕ್ಯಾಗ ಗಿಣಿ ಚೆಲುವ, ಮ್ಯಾಲಿನ ಚಿಕ್ಕ್ಯಾಗ ಚೆಲುವ ಚಂದ್ರಾಮ.
ಈ ನುಡಿಯಲ್ಲಿ ಜನಪದರು ಪ್ರಕೃತಿಯ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ನೆಲದಾಗ, ಭೂಮಿ ಮ್ಯಾಲಿನ, ಭೂಮಿ ಅಂತಂದರೆ ಪ್ರಕೃತಿ, ಸಂಪತ್ತು, ಗಿಡ ಮರಗಳು ಎಲ್ಲ ಹಚ್ಚ ಹಸಿರಿನಿಂದ ಕೂಡಿದರೆ ಪ್ರಕೃತಿ ರಮ್ಯವಾಗಿಯೇ ಕಾಣಿಸುತ್ತೆ. ಅದರಲ್ಲೂ ಕೂಡ ನೆಲದಾಗ ಗಿಡ ಚೆಲುವ, ನೆಲದಾಗ, ನೆಲ ಅಂದರೆ ಭೂಮಿ ಮೇಲೆ, ಭೂಮಿ ಮೇಲೆ ಬೆಳೆದಿರುವಂತಹ ಗಿಡಗಳಲ್ಲಿ ಯಾವುದು ಚಂದವಾಗಿ ಐತಿ ಅಂದರೆ ಮಾವಿನ ಗಿಡ, ಮಾವಿನ ಮರ. ಮಾವಿನ ಗಿಡದ ಸೀಸನ್ ಯಾವಾಗ? ಹಾಲಿಡೇಸಲ್ಲಿ ಬರುತ್ತೆ ನೋಡಿ, ಏಪ್ರಿಲ್, ಮೇ, ಮಾರ್ಚ್, ಏಪ್ರಿಲಲ್ಲಿ ಮಾವಿನ ಹಣ್ಣುಗಳು ಸೀಸನ್ ಇರುತ್ತೆ. ಹಣ್ಣುಗಳ ರಾಜ ಮಾವಿನ ಹಣ್ಣು. ಮಾವಿನ ಗಿಡ ಎಷ್ಟೊಂದು ವಿಶಾಲವಾಗಿ ಬೆಳೆಯುತ್ತೆ, ನೆರಳನ್ನು ಕೊಡುತ್ತೆ, ಹಾಗೆಯೇ ಎಲೆಗಳು ಕೂಡ ಉಪಯೋಗ ಬರುತ್ತೆ, ಕಾಯಿ ಹಣ್ಣು ಎಲ್ಲದೂ ಕೂಡ ಉಪಯೋಗಕ್ಕೆ ಬರುತ್ತೆ. ಮಾವಿನ ಗಿಡ ನೋಡೋದಕ್ಕೆ ಚಂದವಾಗಿಯೂ ಕೂಡ ಕಾಣಿಸುತ್ತೆ. ಹಾಗಾಗಿ ಎಲ್ಲ ಗಿಡಗಳಲ್ಲಿ ಮಾವಿನ ಗಿಡ ಚಂದ ಅಂತ ಜನಪದರು ಹೇಳ್ತಾ ಇದ್ದಾರೆ. ಚೆಲುವ ಹಕ್ಕಿ ಪಕ್ಕಿಯಾಗ ಗಿಣಿ ಚೆಲುವ ಹಕ್ಕಿಗಳಲ್ಲಿ ಪ್ರಾಣಿ ಪಕ್ಷಿಗಳು ಮನುಷ್ಯ ಎಲ್ಲ ಇದು ದೇವರ ಸೃಷ್ಟಿ, ಎಲ್ಲವೂ ಕೂಡ ತನ್ನದೇ ಆಗಿರ್ತಕ್ಕಂಥ ವಿಶಿಷ್ಟತೆ ಸೌಂದರ್ಯವನ್ನು ಹೊಂದಿದ್ರೂ ಕೂಡ ಎಲ್ಲ ಹಕ್ಕಿಗಳಲ್ಲಿ ಎಲ್ಲ ಹಕ್ಕಿಗಳನ್ನು ನೋಡಿದಾಗ ಗಿಳಿ, ಗಿಳಿ ಎನ್ನುವಂಥದ್ದು ಸುಂದರವಾಗಿ ಇರುತ್ತೆ. ಗಿಣಿ ಅಂದರೆ ಎಲ್ರಿಗೂ ಇಷ್ಟ, ಹಸಿರತೆಯಿಂದ ಕೂಡಿರುತ್ತೆ ನೋಡಿ. ಹಸಿರು ಗಿಡದಾಗ ಗಿಳಿ ಕೂತ್ರೆ ಕಾಣೋದೇ ಇಲ್ಲ. ದೇವರ ಸೃಷ್ಟಿ ಹೇಗಿದೆ ನೋಡಿ. ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ದೇವರು ಅವುಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಆ ಬಣ್ಣವನ್ನು ಕೊಟ್ಟಿರ್ತಾನೆ, ಕಾಣದೇ ಇರುವ ರೀತಿಯಲ್ಲಿ. ಹೀಗೆ ಅದರ ಕೊಕ್ಕು, ಕೆಂಪಾಗಿರುವಂತಹ ಕೊಕ್ಕು, ಅದರ ಹಸಿರು ಬಣ್ಣ ಎಲ್ಲದೂ ಕೂಡ ಸುಂದರವಾಗಿ ಕಾಣಿಸುತ್ತೆ. ಮ್ಯಾಲಿನ ಚಿಕ್ಕಿಯಾಗ ಚೆಲುವ ಚಂದ್ರಾಮ, ಮ್ಯಾಲಿನ ಚಿಕ್ಕಿ ರಾತ್ರಿ ಸಮಯದಲ್ಲಿ ಆಕಾಶದಲ್ಲಿ ಏನೋ ನಕ್ಷತ್ರಗಳು ಹರಡಿರುತ್ತೆ. ಆ ನಕ್ಷತ್ರಗಳು ಸುಂದರವಾಗಿ ಕಾಣ್ತಾ ಇರ್ತವೆ. ಆ ಎಲ್ಲ ನಕ್ಷತ್ರಗಳಲ್ಲಿ ಇನ್ನೂ ಚೆಂದಾಗಿ ಕಾಣ್ತಕ್ಕಂಥದ್ದು ಯಾರು? ಪೂರ್ಣ ಚಂದಿರ, ಹುಣ್ಣಿಮೆ ಚಂದಿರ. ಹುಣ್ಣಿಮೆ ದಿನ ಚಂದಿರ ಸಂಪೂರ್ಣವಾಗಿ ದುಂಡಾಗಿ ಕಾಣ್ತಾ ಇರ್ತಾನಲ್ಲ, ಇನ್ನೂ ಆ ನಕ್ಷತ್ರಗಳಲ್ಲಿನೇ ಇನ್ನೂ ಸೊಗಸಾಗಿ ಕಾಣ್ತಾ ಇರ್ತಾನೆ ನೋಡಿ. ಮಕ್ಕಳಿಗೆ ಹಳ್ಳಿಗಳಲ್ಲಿ ಮಕ್ಕಳನ್ನು ಬಗಲಲ್ಲಿ ಎತ್ಕೊಂಡು ಚಂದಮಾಮನ್ನ ತೋರಿಸಿ ಊಟ ಮಾಡಿಸ್ತಾರೆ. ಆದರೆ ಇವತ್ತಿನ ಕಾಲದಲ್ಲಿ ನಗರ ಪ್ರದೇಶಗಳಲ್ಲಿ ಎತ್ತರ ಎತ್ತರವಾಗಿರ್ತಕ್ಕಂಥ ಬಿಲ್ಡಿಂಗ್ಸ್ ಎಲ್ಲಿ ನೋಡಿದರೂ ಬರೀ ಬಿಲ್ಡಿಂಗೇ ಕಾಣುತ್ತೆ, ಚಂದ್ರ ಎಲ್ಲಿ ಕಾಣಬೇಕು, ಹೌದಾ? ಅದಕ್ಕಿಂತ ಹೆಚ್ಚಾಗಿ ನಗರಗಳಲ್ಲಿ ಹುಣ್ಣಿಮೆ ಯಾವುದೋ ಅಮಾವಾಸ್ಯೆ ಯಾವುದೋ ಅನ್ನೋದೇ ಗೊತ್ತಿರೋದಿಲ್ಲ. ಮೇಲೆ ನೋಡೋಕ್ಕೆ ಹೋಗೋದಿಲ್ಲ. ಚಂದ್ರ ಇದ್ದಾನೋ ಇಲ್ವೋ ಏನೋ ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡೋದಿಲ್ಲ. ತಾಯಿಲ್ದ ತವರಿಗೆ ಹೋಗದಿರು ನನ್ನ ಮನವೇ, ನೀರಿಲ್ದ ಕೆರೆಗೆ ಕರಬಂದು ತಿರುಗಾಗ ಆಗ ನೋಡಿದರ ದುಃಖಗಳ.
ಈ ನುಡಿಯಲ್ಲಿ ಜನಪದರು ತವರು ಮನೆ, ತಾಯಿಯ ಪ್ರೀತಿಯ ಕುರಿತಾಗಿ ವಿವರಣೆ ಕೊಡ್ತಾ ಇದ್ದಾರೆ. ತಾಯಿ ಇಲ್ಲದ ತವರಿಗೆ, ತಾಯಿ ಇಲ್ಲದೇ ಇರುವಂತಹ ತವರಿಗೆ, ತಾನು ಹುಟ್ಟಿ ಬೆಳೆದಿರುವಂತಹ ತವರು ಮನೆಗೆ ಮಗಳು ಬಂದಾಗ ಅಲ್ಲಿ ತಾಯಿ ಇದ್ದಾಗನೇ ಬೇರೆ ರೀತಿಯಾಗಿರುತ್ತೆ ಮನೆ, ತಾಯಿ ಇಲ್ಲದೆ ಇರಬೇಕಾದ್ರೇ ಅದು ಒಂದು ರೀತಿ. ಹೀಗೆ ತಾಯಿ ಇಲ್ಲದ ತವರಿಗೆ ಮಗಳು ಏನಾದರೂ ಬಂದರೆ ಅವಳ ಸ್ಥಿತಿ ಹೇಗಿರುತ್ತೆ, ಎಷ್ಟೊಂದು ದುಃಖ ನೋವಿನಿಂದ ತುಂಬಿರುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ತಾಯಿ ಇಲ್ಲದ ತವರಿಗೆ ಹೋಗದಿರು ನನ್ನ ಮನವೇ, ನೀನು ಹೋಗಬೇಡ, ತಾಯಿ ಇಲ್ಲ ಅಂತಂದರೆ ಆ ತವರಿಗೆ ನೀನು ಹೋಗಲೇಬೇಡ. ಜನಪದರು ಮನಸ್ಸಿಗೆ ಹೇಳ್ತಾ ಇದ್ದಾರೆ ನೋಡಿ, ತಾಯಿ ಇಲ್ಲ ಅಂತಂದರೆ ಆ ತವ್ರ ಮನೆಗೆ ಹೋಗಲಿಕ್ಕೆ ಹೋಗಬೇಡ ಅಂತ ಮನಸ್ಸನ್ನು ನೀನು ಮಾಡಲೇಬೇಡ. ಅಕಸ್ಮಾತ್ ನೀ ಮನಸ್ಸು ಮಾಡಿ ನಿನಗೆ ತವ್ರ ಮನೆದು ನೆನಪಾಗ್ತಾ ಇದೆ ಅಂತ ಏನಾದರೂ ಹೋದರೆ ಏನಾಗುತ್ತೆ? ನೀರಿಲ್ಲದ ಕೆರೆಗೆ ಕರ ಬಂದು, ನೀರು ಕರ, ಕರ ಅಂತಂದರೆ ಆಕಳು ಕರ, ಆಕಳು ಮರಿ ಏನಿರುತ್ತಲ್ಲ ಅದಕ್ಕೆ ಬಾಯಾರಿಕೆಯಾಗಿರುತ್ತೆ. ಅದಕ್ಕೋಸ್ಕರ ನೀರು ಕುಡಿಯೋದಕ್ಕೋಸ್ಕರ ಕೆರೆಗೆ ಹೋಗುತ್ತೆ. ನೀರು ಸಂಗ್ರಹವಾಗಿರ್ತಕ್ಕಂಥ ಒಂದು ಪ್ರದೇಶ ಕೆರೆಗೆ ಹೋಗ್ತಾ ಇದೆ, ನೀರಿಲ್ಲದ ಕೆರೆಗೆ. ಆ ಕೆರೆಗೆ ಹೋದಾಗ ಅಲ್ಲಿ ಏನಿರೋದಿಲ್ಲ, ನೀರು ಇರೋದಿಲ್ಲ. ಓ, ನಾನು ನೀರು ಕುಡಿಬೇಕು, ನನಗೆ ಬಾಯಾರಿಕೆಯಾಗಿದೆ, ನಾ ದಣಿವು ಆರಿಸ್ಕೊಳ್ಬೇಕು ಅಂದ್ಕೊಂಡು ಅಲ್ಲಿ ಓಡೋಡಿ ಓಡೋಡಿ ಕೆರೆಗೆ ಹೋಗುತ್ತೆ, ನೀರು ಕುಡಿಬೇಕು ಅಂತ ಆಸೆಯನ್ನು ಹೊತ್ಕೊಂಡು. ಆದರೆ ಅಲ್ಲಿ ಏನಿರೋದಿಲ್ಲ, ನೀರೇ ಇರೋದಿಲ್ಲ. ತಿರುಗಾಗ ಹೀಗೆ ಓಡಾಡಬೇಕಾದ್ರೆ, ಹೀಗೆ ಓಡಿ ಬರಬೇಕಾದ್ರೆ ಆಗ ನೋಡಿದರ ದುಃಖಗಳ, ಹೀಗೆ ಅದು ಓಡೋಡಿ ಬರುತ್ತೆ, ಆ ಕೆರೆಯಲ್ಲಿ ನೀರೇ ಇರೋದಿಲ್ಲ. ಆಗ ಅದಕ್ಕೆ ಬಹಳ ದುಃಖ ಆಗುತ್ತೆ, ಬಹಳ ನೋವಾಗುತ್ತೆ. ಅದೇ ರೀತಿಯಾಗಿ ತಾಯಿ ಇಲ್ಲದ ತವರಿಗೆ ನೀನು ಬಂದರೆ ಆ ತಾಯಿಯ ನೆನಪುಗಳು ನಿನಗೆ ಕಾಡುತ್ತವೆ, ಆ ನೋವು ಸಂಕಟ ನಿನಗೆ ಆಗುತ್ತೆ. ಅದಕ್ಕೆ ನೀನು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಅಲ್ಲಿ ಹೋಗದೇ ಇರೋದೇ ಒಳ್ಳೆಯದು ಅಂದ್ಕೊಂಡು ಇಲ್ಲಿ ಜನಪದರು ತಾಯಿ ಇಲ್ಲದ ತವರು ಮನೆಯ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ವಿವರಿಸ್ತಾ ಇದ್ದಾರೆ. ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡಕೊಂಡು ತಂಗ್ಯವ್ವ ತಿಟ್ಟೆತ್ತಿ ತಿರುಗಿ ನೋಡ್ಯಾಳ. ತವ್ರ ಮನೆಯನ್ನು ಬಿಟ್ಟು ಹೋಗಬೇಕಾದ್ರೆ ಮಗಳಿಗೆ ಎಷ್ಟೊಂದು ನೆನಪಾಗುತ್ತೆ, ಹೇಗೆ ತಿರುಗಿ ತಿರುಗಿ ನೋಡ್ತಾಳೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ತೊಟ್ಟಿಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು, ತೊಟ್ಟಿಲ ಹೊತ್ಕೊಂಡು ಅಂದರೆ ಇಲ್ಲಿ ಮಗಳು ತವ್ರ ಮನೆಯಿಂದ ಗಂಡನ ಮನೆಗೆ ತನ್ನ ಮಗು ಜೊತೆಗೆ ಹೋಗಬೇಕಾದ್ರೆ ಆ ತೊಟ್ಟಿಲು ಆ ಮಗುವನ್ನು ಕರ್ಕೊಂಡು ಹೋಗಬೇಕಾದ್ರೆ ತವ್ರ ಬಣ್ಣ ಉಟ್ಕೊಂಡು ಅಂದರೆ ತವರು ಮನೆಯವರು ಉಡಿಸಿರುವಂತಹ ಸೀರೆಯನ್ನು ಉಟ್ಕೊಂಡು ಮಗುವನ್ನು ತೊಟ್ಲನ್ನು ಹೊತ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ಹೋಗಬೇಕಾದ್ರೆ, ಮಗಳು ಹೋಗಬೇಕಾದ್ರೆ ಹಳ್ಳಿಯಲ್ಲಿ ಏನೇನೆಲ್ಲ ಬೆಳೆದಿರ್ತಾರೆ, ಕಾಳು ಕಡಿ ಎಲ್ಲವನ್ನ ಕೊಟ್ಟು ಕಳಿಸ್ತಾರೆ.
ಹಾಲು, ತುಪ್ಪ, ಹೈನ, ಮತ್ತು ಹಾಗೆ ಅಲ್ಲಿ ಆಕಳು ಕರು ಇತ್ತು, ದನ ಕರು ಇತ್ತು ಅಂದರೆ ಅದು ಮರಿ ಹಾಕಿದ್ರೂ ಕೂಡ ಅಲ್ಲಿ ಅದನ್ನು ಮಗಳ ಜೊತೆ ಗಂಡನ ಮನೆಗೆ ಕೊಟ್ಟು ಕಳಿಸ್ತಾರೆ. ಅಲ್ಲಿನೂ ಕೂಡ ಅದರ ಉಪಯೋಗವನ್ನು ಮಾಡ್ಕೊಳ್ಳಿ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಆ ಮನೆಯಲ್ಲೂ ಕೂಡ ಸಮೃದ್ಧವಾಗಿ ಇರಲಿ ಎನ್ನುವಂತಹ ಉದ್ದೇಶದಿಂದ ಹೀಗೆ ತೊಟ್ಟಿಲು ಹೊತ್ಕೊಂಡು ಮಗುವನ್ನ ಎತ್ಕೊಂಡು ಅಪ್ಪ ಕೊಟ್ಟಿರ್ತಕ್ಕಂಥ ಎಮ್ಮೆ ಕರುನ ಹೊಡ್ಕೊಂಡು ಹೋಗಬೇಕಾದ್ರೆ ತಂಗ್ಯವ್ವ, ತಂಗ್ಯವ್ವ ಅಂದರೆ ಮಗಳು ಅಂತ, ತಿಟ್ಟತ್ತಿ ತಿರುಗಿ ನೋಡ್ಯಾಳ. ತಿಟ್ಟು ಅಂದರೆ ದಿಬ್ಬ, ಎತ್ತರವಾದಂತಹ ಪ್ರದೇಶ. ಹೋಗಬೇಕಾದ್ರೆ ಹೋಗೋವರೆಗೂ ಕೂಡ ಮರೆಯಾಗುವವರೆಗೂ ಕೂಡ ನೋಡ್ತಾ ಇರ್ತಾಳೆ. ಸದಸ್ಯರಿಗೆ ಟಾಟಾ ಮಾಡೋದು, ಹೋಗಿ ಬರ್ತೀನಿ ಅಂತ ಹೇಳೋದು, ಮತ್ತು ದೂರ ಮರೆಯಾದರೆ ಎತ್ತರ ಮೇಲೆ ಇರುವಂತಹ ಪ್ರದೇಶದಲ್ಲಿ ನಿಂತ್ಕೊಂಡು ಇನ್ನಾದರೂ ತವ್ರ ಮನೆ ಕಾಣುತ್ತೇನೋ, ತವ್ರ ಮನೆಯವರು ಕಾಣ್ತಾ ಇದ್ದಾರೋ ಅಂದ್ಕೊಂಡು ನೋಡ್ತಾನೆ ಇರ್ತಾಳೆ. ತಿರುಗಿ ನೋಡ್ತಾ ನೋಡ್ತಾನೆ ಆ ದುಃಖದಿಂದಲೇ ಹೋಗ್ತಾಳೆ. ನನ್ನಯ್ಯ ನಂತೋರು 12 ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುವಾಗ ಸನ್ನೇಸಿ ಜಪವ ಮರೆತಾನು. ಈ ಕೊನೆಯ ನುಡಿಯಲ್ಲಿ ಜನಪದರು ಮಕ್ಕಳ ಆಟ ಎಷ್ಟೊಂದು ಚೆಂದಾಗಿರುತ್ತೆ, ನೋಡ್ತಾನೆ ಇದ್ದರೆ ನೋಡ್ತಾನೇ ಇರಬೇಕನ್ಸುತ್ತೆ, ಸಂತೋಷ ಎಲ್ಲವನ್ನ ಮರೆತು ಅವರ ಆಟವನ್ನೇ ನೋಡ್ತಾ ಇರಬೇಕಂತ ಅನಿಸುತ್ತೆ. ಅಲ್ಲಿ ಸನ್ಯಾಸಿಯಾಗಿರ್ತಕ್ಕಂಥವನು ಋಷಿ ಮುನಿ ಜಪ ತಪಸ್ಸನ್ನು ಮಾಡಬೇಕಾದ್ರೆ ಅದನ್ನು ಕೂಡ ಮರೆತು ಮಕ್ಕಳ ಆಟವನ್ನು ನೋಡ್ತಾನೆ ಅಂತ. ನನ್ನಯ್ಯ ನಂತವರು 12 ಮಕ್ಕಳು, ನನ್ನ ಮಗನ ರೀತಿಯಲ್ಲಿ, ಮಗ ಅಥವಾ ಮಗಳ ರೀತಿಯಲ್ಲಿ ಹೀಗೆ ಒಂದು ನಾಲ್ಕಾರು ಜನ ಮಕ್ಕಳು ಸೇರಿ, 12 ಮಕ್ಕಳಂದರೆ 12 ಅಂದರೆ 12 ಅಂತಲೇ ಅಲ್ಲ, ಒಂದು ನಾಲ್ಕಾರು ಜನ ಮಕ್ಕಳು ಸೇರಿ ಮಕ್ಕಳು ಕೂಡಿ ಆಡುವುದನ್ನು ನೋಡೋದು ಅಂತ. ಹೊನ್ನೆಯ ಮರದ ನೆರಳಲ್ಲಿ, ಆ ಮರದ ಕೆಳಗಡೆ ಹಳ್ಳಿಯಲ್ಲಿ ದೊಡ್ಡ ದೊಡ್ಡ ಮರಗಳು, ಅರಳಿ ಮರ, ಹೊನ್ನೆ ಮರ ಅಥವಾ ಹೊಂಗೆ ಮರ ಬೆಳೆಸಿರ್ತಾರೆ, ಬೇವಿನ ಮರ ಬೆಳೆಸಿರ್ತಾರೆ. ಅದು ನೆರಳಲ್ಲಿ ಕೂತಿರ್ತಾರೆ, ಅದರ ಸುತ್ತಲೂ ಕಟ್ಟೆಯನ್ನು ಕಟ್ಟಿರ್ತಾರೆ. ಮಧ್ಯಾಹ್ನದ ಸಮಯದಲ್ಲಿ ಅಲ್ಲಿ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಹಿರಿ ಕಿರಿಯರು ಆಟ ಆಡೋದು, ಸಂವಾದ ವಾದ ವಿವಾದಗಳನ್ನು ಮಾಡ್ತಾ ಇರ್ತಾರೆ, ಮಾತಾಡೋದು, ಹರಟೆ ಹೊಡೆಯೋದು, ತಮಾಷೆ ಮಾಡೋದು, ಈ ಎಲ್ಲವುಗಳನ್ನು ಮಾಡ್ತಾ ಇರ್ತಾರೆ. ಹೀಗೆ ಹೊನ್ನೆಯ ಮರದ ಕೆಳಗಡೆ ಮಕ್ಕಳು ಆಟ ಆಡೋದನ್ನು ನೋಡಿದರೆ ಹೇಗೆ ಅನಿಸುತ್ತೆ? ಆಡುವಾಗ ಸನ್ಯಾಸಿ ಜಪವ ಮರೆತಾನು. ಆ ಮಕ್ಕಳ ಆಟವನ್ನು ನೋಡಿ ಸನ್ಯಾಸಿ ಋಷಿ ಮುನಿ ತಪಸ್ಸು ಕೂಡ ತನ್ನ ತಪಸ್ಸನ್ನು ಬಿಟ್ಟು ಮಕ್ಕಳ ಆಟದ ಕಡೆ ಗಮನವನ್ನು ಹರಿಸ್ತಾನೆ. ಅಂದರೆ ಆ ತಪಸ್ಸಿಗಿಂತಲೂ ಖುಷಿ ಕೊಡ್ತಕ್ಕಂಥದ್ದು ಯಾವುದು ಅಂತಂದರೆ ಮಕ್ಕಳ ಆಟ. ಆ ಮಕ್ಕಳ ನಗು, ಮುಗ್ಧತೆ, ಆ ಮಕ್ಕಳ ಆ ತೊದಲು ನುಡಿಗಳು ಎಲ್ಲದೂ ಕೂಡ ಮನುಷ್ಯನ ದುಃಖ ಬೇಜಾರು ಎಲ್ಲವನ್ನ ಮರೆಸಿಬಿಡುತ್ತವೆ. ಅಂತಹ ಒಂದು ಶಕ್ತಿ ಆ ಮಕ್ಕಳಿಗಿದೆ, ಮಕ್ಕಳ ಆಟಕ್ಕೆ ಇದೆ ಅಂದ್ಕೊಂಡು ಇಲ್ಲಿ ಈ ನುಡಿಯಲ್ಲಿ ಜನಪದರು ಹೇಳ್ತಾ ಇದ್ದಾರೆ.
ಹೀಗೆ ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಹೀಗೆ ಒಂದು ನುಡಿ ಮತ್ತೊಂದು ನುಡಿಗೆ ಸಂಬಂಧ ಅನ್ನೋದಿಲ್ಲ. ಪ್ರತಿಯೊಂದು ನುಡಿ ಕೂಡ ಒಂದೊಂದು ವಿಷಯದ ಬಗ್ಗೆ ಹೇಳ್ತಾ ಇದ್ದಾವೆ. ಒಂದು ತವ್ರ ಮನೆ ಬಗ್ಗೆ ಆದರೆ, ಒಂದು ಮಕ್ಕಳ ಆಟದ ಬಗ್ಗೆ, ಇನ್ನೊಂದು ಯಾವುದೋ ಪ್ರಕೃತಿ ಸೌಂದರ್ಯವನ್ನು ವರ್ಣಿಸತಕ್ಕಂಥದ್ದು. ಅದಕ್ಕೋಸ್ಕರ ಇವುಗಳನ್ನು ಏನಂತ ಕರಿತಾ ಇದೆ? ಮುಕ್ತಕಗಳು ಅಂತ ಕರೆಯಲಾಗಿದೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಹಾಗಾದರೆ ಇನ್ಯಾಕೆ ತಡ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.